ರಾಗವಾಗಿ ಸಂಸ್ಕೃತ ಹೇಳಿದಾಗ ಎಷ್ಟು ಚೆನ್ನಾಗಿ ಕಾಣ್ತದೆ, ಆದರೆ ಅದರ ಅರ್ಥ ಗೊತ್ತಾಗಬೇಕಲ್ವೇ? ವೇದಗಳನ್ನು ಭಾಳ ಜನ ಹಾಗೆ ಹೀಗೆ ಅಂತಾರೆ, ಅದರಲ್ಲಿ ಪ್ರಕೃತಿ ಸೌಂದರ್ಯವನ್ನು ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿದೆ. ಅದನ್ನು ದೊಡ್ಡದಾಗಿ ಹಾಕ್ಬಿಟ್ರು. ಒಬ್ಬ ಮುಸಲ್ಮಾನ ತನ್ನ ಲೈಬ್ರರಿಯಲ್ಲಿ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಎಲ್ಲ ಇಟ್ಟಿದ್ದ, ಹಾಗಾಗಿ ಅದಕ್ಕೆ ಬೆಂಕಿ ಹಚ್ಬಿಟ್ರು ಅಂತ. ಅದರಲ್ಲಿ ಖುರಾನ್ ಸಹ ಇದ್ದೋ. ಅನೇಕ ಸಂಶೋಧನೆಗಳನ್ನು ಮಾಡಿದ್ದೆ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕನಾಗಿದ್ದೆ.
ಹ್ಞೂ ಹ್ಞೂ
ಮುಖ್ಯವಾಗಿ ಹೇಗೆ ಸುಲಭವಾಗಿ ಕಲಿಸಬಹುದು ಅನ್ನೋದನ್ನು, ಈ ಸಿಲೆಬಸ್ ಇರುತ್ತೆ, ಅದೊಂಥರ ಯಾಂತ್ರಿಕವಾಗಿರುತ್ತೆ. ಮತ್ತು ಎಲ್ಲ ವರ್ಗದವರು, ಅಹಂಕಾರ ಇಟ್ಕೊಂಡಿಲ್ಲ ನಾನು, ಎಲ್ಲ ವರ್ಗದವರು ಸಹ ಪ್ರೀತಿಯಿಂದ ಮಾತಾಡಿಸ್ತಾರೆ. ಆ ಮೂಲ ದೇವಸ್ಥಾನ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂಥ ಮೂಲ ದೇವಸ್ಥಾನವನ್ನು ನಾವು ಇವತ್ತು ಕಾಣಬೇಕಾದ್ರೆ ಪ್ರಮುಖವಾದ ಕಾರಣ ನಮ್ಮ ವಿಜಯನಗರದ ಶಾಸಕರು ಅಂದರೆ ತಪ್ಪಾಗೋದಿಲ್ಲ.
ಸರ್, ನಿಮ್ಮ ಇತರ ಹವ್ಯಾಸಗಳು?
ನನ್ನ ಮುಖ್ಯವಾದ ಹವ್ಯಾಸ ಓದು
ಹ್ಞೂ
ಮತ್ತು ಪ್ರವಾಸ.
ಹ್ಞೂ
ನಾನು ಇಡೀ ಭಾರತದ ಎಲ್ಲ ರಾಜ್ಯಗಳನ್ನು ನೋಡಿದ್ದೀನಿ, ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಎಲ್ಲ ರಾಜ್ಯಗಳನ್ನು ಸುತ್ತಾಡಿದ್ದೀನಿ. ನಾರ್ತ್ ಈಸ್ಟ್ ಸಹ ನೋಡಿದ್ದೀನಿ. ಬಹುತೇಕ ಜನ ನಾರ್ತ್ ಈಸ್ಟ್ ಕಡೆ ಹೋಗಲ್ಲ, ಅಲ್ಲೂ ಸಹ ನಾನು ಹೋಗಿದ್ದೀನಿ. ನಾನು ತಿರುಗಾಟ, ಮುಖ್ಯವಾಗಿ ತಿರುಗಾಟ, ಮತ್ತು ಅದಕ್ಕೆ ಫೋಟೋಗ್ರಫಿ ಅಂತ ಹೇಳ್ಕೊಳ್ಳೋಕ್ಕಾಗಲ್ಲ, ಒಂದು ಕ್ಯಾಮ್ರಾ ಇದ್ದೇ ಇರುತ್ತೆ. ಒಂದು ನನ್ನ ಸಿಸ್ಟಮಲ್ಲಿ ಸುಮಾರು ಒಂದು 5,000 ಪ್ರವಾಸಿ ತಾಣಗಳ, ದೇವಸ್ಥಾನಗಳ ಫೋಟೋಗಳೆಲ್ಲ ಇದೆ.
ಹ್ಞೂ ಹ್ಞೂ
ಎರಡನೇದಾಗಿ ಓದೋದು, ಭಾಳ ಓದ್ತೀನಿ ಕಾದಂಬರಿಗಳು.
ಹ್ಞೂ
ಈಗ ಕಾದಂಬರಿಗಳು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಇತಿಹಾಸದ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದ್ತೀನಿ.
ನಿಮ್ಮ ಜೀವನದ ಉದ್ದೇಶ ಒಬ್ಬ ಟೀಚರಾಗಿ ಸೇರುವಾಗ ಏನಿತ್ತು, ಈಗ ಏನಾಗಿದೆ?
ಟೀಚರ್ ನಾನು ಅನೇಕ ಸಂಶೋಧನೆಗಳನ್ನು ಮಾಡಿದ್ದೆ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕನಾಗಿದ್ದೆ.
ಹ್ಞೂ ಹ್ಞೂ
ಮುಖ್ಯವಾಗಿ ಹೇಗೆ ಸುಲಭವಾಗಿ ಕಲಿಸಬಹುದು ಅನ್ನೋದನ್ನು, ಈ ಸಿಲೆಬಸ್ ಇರುತ್ತೆ, ಅದೊಂಥರ ಯಾಂತ್ರಿಕವಾಗಿರುತ್ತೆ. ನಾವು ಮಕ್ಕಳ ಹತ್ರ ಈ ಗ್ರಾಮೀಣ ಭಾಷೆ, ಅವರು ಮಾತಾಡುವಂಥ ಭಾಷೆಯನ್ನು ಬಳಸ್ಕೊಂಡ್ರೆ ತುಂಬ ಹತ್ತಿರವಾಗ್ಬಿಡ್ತೀವಿ.
ಹ್ಞೂ
ಹಾಗೆ ನಾನು ಆಟದ ಮೂಲಕ ನಾನು ಭಾಳ ತುಂಬ ಹಾಸ್ಯ ಮಾಡ್ತೀನಿ.
ಹ್ಞೂ
ಹಾಗೆ ಮಕ್ಕಳಿಗೆ ನಾವು ಓದ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗಬಾರ್ದು, ಆ ರೀತಿ ನಾನು ಅವರ ತಲೆಯನ್ನು ತುಂಬ್ತಾ ಇದ್ದೆ.
ಕರೆಕ್ಟ್. ನೀವು ಒಬ್ಬ the best ಶಿಕ್ಷಕ ಅಂತ ಕೇಳಲ್ಪಟ್ಟೆ.
ಅವನು ಇದೆ, ಪ್ರಶಸ್ತಿಗಳು ಸಹ ಬಂದಿದೆ.
ಹಾಂ ಹ್ಞೂ
ಹೀಗೆ ಯಾವುದರಲ್ಲೂ
ಯಾವುದೆಲ್ಲ ಪ್ರಶಸ್ತಿ ಬಂತು?
ಪ್ರಶಸ್ತಿ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಶಾಲೆ ಅಂದ್ಬಿಟ್ಟು ನನಗೆ ಒಂದು 50,000 ರೂಪಾಯಿ ಬಹುಮಾನ ಬಂತು. ಅದು ನಾನು ಶಾಲೆಗೆ ಹಾಕ್ಕೊಂಡೆ, ವೈಯಕ್ತಿಕವಾದ ಬಹುಮಾನ ಅಲ್ಲ. ಈ ಕಡೆ ನಾನು ಇದು ಅಂದರೆ 2 ವರ್ಷದ ಹಿಂದೆ ಡೆಕ್ಕನ್ ಹೆರಾಲ್ಡ್ ಅವರು ಚೇಂಜ್ ಮೇಕರ್ ಅವಾರ್ಡ್ ಅಂತ ಕೊಟ್ಟರು.
ಹ್ಞೂ ಹ್ಞೂ
ಅವರು ಸಹ ಇಲ್ಲೆಲ್ಲ ಬಂದಿದ್ದರು. ಬಂದು ಎಲ್ಲ ನನ್ನ ಕೆಲಸ ಕಾರ್ಯಗಳನ್ನೆಲ್ಲ ನೋಡಿ ಚೇಂಜ್ ಮೇಕರ್ ಅನ್ನೋ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದರು.
ಹ್ಞೂ
ಬೆಂಗಳೂರಲ್ಲಿ ನಮ್ಮ ರಾನಂ ಚಂದ್ರಶೇಖರ್ ಅವರು ಸಹ ಅಲ್ಲಿ ಕರೆದು ನನಗೆ ಗೌರವಿಸಿದ್ದಾರೆ.
ಹ್ಞೂ
ಎಲ್ಲಕ್ಕಿಂತ ಮುಖ್ಯವಾಗಿ ಇತಿಹಾಸ ಅಕಾಡೆಮಿಯವರು ಸ್ಮಾರಕಗಳ ಸಂರಕ್ಷಣೆಗಾಗಿ ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಞೂ
mandya ಜಿಲ್ಲೆಯ ಅಮೃತ ಮಹೋತ್ಸವ ಆಯಿತು. ಆ ಸಂದರ್ಭದಲ್ಲೂ ನನಗೆ ಯಾವ ಪ್ರಶಸ್ತಿ ಕೊಟ್ಟರೂ ಈ ಸ್ಮಾರಕಗಳ ಸಂರಕ್ಷಣೆಯೇ, ಶಾಸನ ಸ್ಮಾರಕಗಳ ಸಂರಕ್ಷಣೆ ಅಂತಲೇ ಇರುತ್ತೆ, ಆವಾಗ ಕೊಟ್ಟರು.
ಸರ್ಕಾರದ ರಾಜ್ಯೋತ್ಸವ ಆ ಥರದ್ದೇನು?
ಅದು ಇದು ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಅಂದರೆ ರಾಜ್ಯ ಮಟ್ಟದಲ್ಲಿ ಕೊಡ್ತಾರಲ್ಲ ಅದೊಂದೇ, ಅದು ಯಾವುದು ಬಂದಿಲ್ಲ. ನಮ್ಮ mandya ಜಿಲ್ಲೆಯಲ್ಲಿ ಆದಂಥ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನನಗೆ ಗೌರವಿಸಿದ್ದಾರೆ. ಹೀಗೆ ಅನೇಕ ಪ್ರಶಸ್ತಿಗಳು ಬರ್ತಾ ಇರ್ತವೆ. ಅದು ಸನ್ಮಾನ ಅನ್ಕೋಬೇಕು ಅದನ್ನು, ಪ್ರಶಸ್ತಿ ಅನ್ನೋಕ್ಕಿಂತ ಹೆಚ್ಚಾಗಿ ಅದು ಆಗ್ತಾಯಿದೆ.
ಈ ಇಳಿ ವಯಸ್ಸಲ್ಲಿ ನಾನು ನಿಮ್ಮಿಂದ ತಿಳಿಯಲ್ಪಟ್ಟ ಹಾಗೆ ನೀವು ಈಗಲೂ ನೀವು ಒಬ್ಬಂಟಿ, ನೀವು ಒಂದು ರೀತಿಯಲ್ಲಿ ಮದುವೆ ಆಗಿಲ್ಲ, ಸಂಸಾರ ಮಾಡಿಕೊಂಡಿಲ್ಲ, ಬ್ರಹ್ಮಚಾರಿ.
ಹ್ಞೂ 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 ಹ್ಞೂ
ಅದು ಯಾಕೆ ಉದ್ದೇಶಿತವಾ ಅಥವಾ?
ನನಗೆ ಅದು ಯಾಕೋ ಕಾರಣ, ಅನೇಕ ಕಾರಣಗಳಿವೆ, ನನಗೇನೆ ಸ್ಪಷ್ಟವಾಗಲಿಲ್ಲ ಯಾಕೆ ಅನ್ನೋದು.
ಹ್ಞೂ
ಆ ಕಾರಣಗಳು ಹೇಳಿದ್ರೆ ಕೆಲವ್ರಿಗೆ ನೋವಾಗ್ಬೋದು ನಮ್ಮ ಕುಟುಂಬದಲ್ಲಿ, ಓ ಈ ಕಾರಣದಿಂದ ನಮ್ಮಣ್ಣ ಮದುವೆ ಆಗಲಿಲ್ಲ ಅಂತ ಅಲ್ವಾ, ಕುತೂಹಲ ಇದೆ.
ಹ್ಞೂ ಅದು ನಮಗೆ ಕೇಳುವ ಕುತೂಹಲ ಇದೆ.
ಏನು ನನ್ನ 14ನೇ ವಯಸ್ಸಲ್ಲೇ ನಮ್ಮ ತಂದೆಯವರು ತೀರ್ಕೊಂಡ್ಬಿಟ್ರು.
ಹ್ಞೂ
ಭಾಳ ದೊಡ್ಡ ಜವಾಬ್ದಾರಿ ಆಯಿತು. ಎಲ್ಲರೂ ವಿದ್ಯಾವಂತರಾಗಿ ಎಲ್ಲ ಸರ್ಕಾರಿ ಸೇವೆಯಲ್ಲಿದ್ದಾರೆ. ನನಗೆ ಮದುವೆ ಆಗಬೇಕು ಆಗ್ಬೋದು ಅಂದಾಗ ನನಗೆ 40 ವರ್ಷ ಆಗಿಬಿಟ್ಟಿತ್ತು.
ದಾಟೋಗಿತ್ತು
ಹಾಂ, ಮತ್ತು ನನ್ನ ಕುಟುಂಬದಲ್ಲಿ ತಂದೆ ತಾತ ಎಲ್ಲ 50 ವರ್ಷಕ್ಕೆ ತೀರ್ಕೊಂಡ್ರು. ಇನ್ನು 10 ವರ್ಷ ತಾನೇ ಬದುಕೋದು, ಹೇಗಾದರೂ ಬದುಕ್ಬಿಡೋಣ ಅಂದ್ಬಿಟ್ಟು ಅಂದು ನಾನು ಮದುವೆ ಆಗಲಿಲ್ಲ. ನನಗೆ ಭಾಳ ಖುಷಿಯಾಗುತ್ತೆ, ದಾರೀಲಿ ಹೋಗೋದೇ ಕಷ್ಟ ಆಗ್ಬಿಡುತ್ತೋ ಏನೋ ಅಂತ ಪ್ರತಿಯೊಬ್ಬರು ಮಾತಾಡಿಸ್ತಾರೆ, ಎಲ್ಲ ಮಾತಾಡಿಸ್ತಾರೆ, ಚೆನ್ನಾಗಿದೆಯಾ, ಏನು ಚೆನ್ನಾಗಿದ್ದೀರಾ.
ಅಲ್ಲ?
ಮತ್ತು ಎಲ್ಲ ವರ್ಗದವರು, ಅಹಂಕಾರ ಇಟ್ಕೊಂಡಿಲ್ಲ ನಾನು, ಎಲ್ಲ ವರ್ಗದವರು ಸಹ ಪ್ರೀತಿಯಿಂದ ಮಾತಾಡಿಸ್ತಾರೆ. ಹಾಗಾಗಿ ಇದೇ ನನಗೊಂದು ದೊಡ್ಡ ಸಂಸಾರ. ನೀವು ನೋಡಿದ್ರಲ್ಲ ಇದರಲ್ಲಿ ದೇವರು ಅಂತ ಎಷ್ಟು ಜನ ಹೇಳಿಬಿಟ್ರು ಅಲ್ವಾ.
ಹೌದು ಹೌದು.
ಹಾಗಾಗಿ ನನಗೆ ಈ ನಮ್ಮ ದೇಶನೇ ನನಗೊಂದು ಕುಟುಂಬ, ಇವರೇ ನನ್ನ ಸ್ನೇಹಿತರು, ಇವರೇ ನನ್ನ ಬಂಧು ಬಳಗ. ಹಾಗೆ ನಾನು ಅಕ್ಕನ ಜೊತೆಯಲ್ಲಿ ಇದ್ದೆ 30 ವರ್ಷ.
ಹ್ಞೂ
ಕರೋನಾದಲ್ಲಿ 2 ವರ್ಷದ ಹಿಂದೆ ನಮ್ಮಕ್ಕ ತೀರ್ಕೊಂಡ್ಬಿಟ್ರು. ಈಗ ಅಕ್ಕನ ಮನೆಯಲ್ಲೇ ಇದ್ದೇನೆ. ಊಟ ತಮ್ಮ ಮತ್ತು ತಂಗಿ ಮನೆ, ಅದು ಕಾಂಪಿಟೇಷನ್ ಆಗಿಬಿಡುತ್ತೆ, ನಮ್ಮ ಮನೆಗೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ. ಸ್ವಲ್ಪ ತಡ ಆದರೆ ಫೋನ್ ಬಂದ್ಬಿಡುತ್ತೆ. ಈಗ 2 ಫೋನ್ ಬಂದಿತ್ತು ಅಕ್ಕನವ್ರ ಮನೆಯಿಂದ. ಹೀಗೆ ಆರಾಮಾಗಿದ್ದೀನಿ. ಏನದು ಇಡೀ ಭೂಮಿನೇ ನನಗೆ ಒಂದು ಕುಟುಂಬ ಇದ್ದಂಗೆ. ಅದೇನು ವಸುಧ
ವಿಶ್ವ ಕುಟುಂಬಿ,
ವಿಶ್ವ ಕುಟುಂಬಿ, ಆ ರೀತಿ.
ವಸುದೈವ ಕುಟುಂಬ.
ವಸುದೈವ ಜ್ಞಾಪಕ ಬರಲಿಲ್ಲ, ವಸುದೈವ ಕುಟುಂಬದ ಥರ ಇದ್ದೀನಿ. ಎಲ್ಲ ಸ್ನೇಹಿತರಿದ್ದಾರೆ.
ಮುಂದೇನು?
ಮುಂದೆ ಈ ಮುಂದೆ ಏನು ಅನ್ನೋದು ನಾವು ಯೋಚನೆ ಮಾಡಬಾರ್ದು. ಹೇಗೋ ಅದಾಗ್ಬಿಡುತ್ತೆ, ದೈವಿಚ್ಛೆ. ಅದನ್ನು ನೆನೆಸ್ಕೊಂಡು ನಾವು ಸಂಕಟ ಪಡೋದ್ರಲ್ಲಿ ಅರ್ಥ ಇಲ್ಲ. ಮತ್ತು ಭಾಳ ಜನಕ್ಕೆ ಆಸೆ ಇರ್ತದೆ, ಊರಲ್ಲೇ ಸಾಯಬೇಕು, ಅದೇ ಅಲ್ಲೇ ಸಾಯಬೇಕು ಅಂತ. ನಮಗೆ ಇಡೀ ಭೂಮಂಡಲನೇ ನಮ್ಮದು ಅಂದಾಗ ಎಲ್ಲಿ ಸತ್ರೇನು, ಎಲ್ಲಿ ಮಣ್ಣು ಮಾಡಿದ್ರೇನು, ಆ ಥರದ್ದು ನಾನೇನು ಆಸೆ ಇಟ್ಕೊಂಡಿಲ್ಲ. ಮತ್ತು ನನಗೆ ನಂಬಿಕೆ ಇದೆ, ಪ್ರೀತಿ ವಿಶ್ವಾಸದಿಂದ ಇದ್ದೀನಿ. ಎಲ್ಲಿ ನಮ್ಮ ಕುಟುಂಬದ ಸದಸ್ಯರಲ್ಲಿ ಯಾರೂ ಸಹ ನನ್ನನ್ನು ಅನಾಥನಾಗಿ ಬಿಟ್ಬಿಡೋಲ್ಲ. ದೈವಿಚ್ಛೆ ನೋಡೋಣ, 70 ವರ್ಷ ಆಯಿತು.
ಈ ಧಾರ್ಮಿಕ ಕಂದಾಚಾರಗಳು, ಶಿಷ್ಟಾಚಾರಗಳು, ಆಚರಣೆಗಳು ಈ ವಿಷಯದಲ್ಲಿ ಹೇಗಿದ್ದೀರಿ?
ಅದು ಮುಖ್ಯವಾಗಿ ಸಮಸ್ಯೆ ಇರೋದು ಮುಸಲ್ಮಾನರಲ್ಲಿ. ನಮಗೆ ತಿಳಿದಿರುವ ಭಾಷೆಯಲ್ಲಿ ಅವರು ಖುರಾನನ್ನು ಓದೋದಿಲ್ಲ. ನಮಗೆ ತಿಳಿಯುವ ಭಾಷೆಯಲ್ಲಿ ಖುರಾನ್ ಇದೆ, ಅದನ್ನು ಓದಬೇಕು. ಈಗ ನನ್ನಲ್ಲಿ ಕನ್ನಡ ಭಾಷೆಯಲ್ಲಿ ಭಾಷಾಂತರ ಆಗಿರುವ ಖುರಾನ್ ಇದೆ, ಅದನ್ನು ಓದ್ತೀನಿ. ಓದಿದಾಗ ಮುಲ್ಲಾಗಳು ಆಶ್ಚರ್ಯ ಪಟ್ಬಿಡ್ತಾರೆ, ಆ ರೀತಿ ಇದೆಯಾ ಖುರಾನಲ್ಲಿ ಅಂತಾರೆ. ಯಾಕಂದರೆ ಅವರು ಅರಬ್ಬಿಯಲ್ಲಿ ಓದಿರೋದು. ಭಾಳ ಚೆನ್ನಾಗಿದೆ. ಯಾವ ಹಿಂಸೆಗಾಗಲಿ ಅದಕ್ಕಾಗಲಿ ಇದಕ್ಕಾಗಲಿ ಎಲ್ಲೂ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಿದ್ರೆ ನೀನು ಇಡೀ ಮಾನವ ಜನಾಂಗದ ಹತ್ಯೆ ಮಾಡಿದಷ್ಟು ಪಾಪ ಅಂತ ಹೇಳ್ತಾರೆ. ಮತ್ತು ಯಾರಾದರೂ ಜಮೀನನ್ನು ನೀನು ಕಬಳಿಸಿದ್ರೆ ನಿನಗೆ ಭೂಮಿಯ ಅಳತೆ 12 ಇದನ್ನು ಹಾಕಿದಾಗ ಆಗುತ್ತೆ ನಿನಗೆ ಕೊರಳಿಗೆ ಹಗ್ಗ ಅಂತ ಇದೆ. ಪ್ರತಿಯೊಂದು ಇದೆ ಅಲ್ಲಿ. ಅದನ್ನು ಕನ್ನಡದಲ್ಲಿ ಅಥವಾ ಅವ್ರಿಗೆ ತಿಳಿದಿರೋ ಉರ್ದು ಭಾಷೆಯಲ್ಲಿದೆ. ಪ್ರಪಂಚದ 160 ಭಾಷೆಯಲ್ಲೂ ಏನೋ ಖುರಾನ್ನ ಇದಾಗಿದೆ. ಬೈಬಲ್ ನಂತರ ಖುರಾನ್ ಹೆಚ್ಚು ಭಾಷೆಗಳಿಗೆ ಇದಾಗಿರೋದು. ಓದಿ ತಿಳ್ಕೋಬೇಕು. ರಾಗವಾಗಿ ಓದೋದು ಅದು ಬೇರೆ. ರಾಗವಾಗಿ ಸಂಸ್ಕೃತ ಹೇಳಿದಾಗ ಎಷ್ಟು ಚೆನ್ನಾಗಿ ಕಾಣ್ತದೆ, ಆದರೆ ಅದರ ಅರ್ಥ ಗೊತ್ತಾಗಬೇಕಲ್ವೇ. ವೇದಗಳನ್ನು ಭಾಳ ಜನ ಹಾಗೆ ಹೀಗೆ ಅಂತಾರೆ, ಅದರಲ್ಲಿ ಪ್ರಕೃತಿ ಸೌಂದರ್ಯವನ್ನು ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿದೆ. ಮೊನ್ನೆ ಈ ಹಗರಿ ಬೊಮ್ಮನಹಳ್ಳಿ ಹತ್ರ ಒಂದು ಸಂಸ್ಥೆ ಇದೆ, ಅವರು ಗುರುಗಳು, ಅವರು ನನಗೆ ಗುರು ಸಿರಿ ಅಂತ ಪ್ರಶಸ್ತಿ ಕೊಟ್ಟರು. ಗುರು ಸಿರಿ ಅವರು ಈ ವೇದದ ತರಗತಿಗಳನ್ನ ಆನ್ಲೈನಲ್ಲಿ ಮಾಡಿ ಇದು ಮಾಡ್ತಾರೆ. ಯಾವ ರಾಜಕೀಯ ಬಣಕ್ಕೆ ಸೇರಿದವರಲ್ಲ ಅವರು. ಅವರು ನನಗೆ ಕರೆದು ಪ್ರಶಸ್ತಿ ಕೊಟ್ಟು, ಮೊಟ್ಟ ಮೊದಲನೇ ಬಾರಿಗೆ 10,000 ರೂಪಾಯಿ ಇದನ್ನು ಸಹ ಕೊಟ್ಟರು. ನಮ್ಮ ಬೀದಿಯಲ್ಲೇ ಒಬ್ಬ ಕರೋನಾದಲ್ಲಿ ನನ್ನ ಪರಿಚಯಸ್ಥ ಸತ್ತೋಗ್ಬಿಟ್ಟ. ಅವನು 3 ಜನ ಮಕ್ಕಳು ಓದ್ತಾ ಇದ್ದಾರೆ. ಆ ಹಣನ ನಾನು ಅವ್ರಿಗೆ ಕೊಟ್ಬಿಟ್ಟೆ, 10,000 ರೂಪಾಯಿನ.
ಈ ರೀತಿ ಎಷ್ಟು ದಾನ ಮಾಡ್ತೀರಿ?
ನಾನು ಸುಮಾರು ನಾನು ಹೆಚ್ಚಾಗಿ ಓದೋ ಮಕ್ಕಳಿಗೆ ಮಾತ್ರ ಕೊಡೋದು. ಮೊನ್ನೆ ಈಗ ಬಕ್ರೀದ್ ಹಬ್ಬ ಬಂತು, ಏನು ನಮ್ಮವರು ಸಾವಿರಾರು ಕುರಿಗಳನ್ನ ಬಲಿ ಕೊಡ್ತಾರೆ. ನಾನು ಅದನ್ನು ಅವರ ಇದರಲ್ಲಿ ನಾನು ಏನು ತಪ್ಪು ಸರಿ ಅಂತ ನಾನು ಅವರವ್ರ ಭಾವನೆ.
ಅವರವರ ಭಾವನೆ ಅದು.
ನಾನು ಒಂದು ಕುರಿ ಕೊಟ್ಟೆ, 50,000 ರೂಪಾಯಿ ಬೆಲೆ ಬಾಳೋ ಕುರಿ. ಅಷ್ಟು ತೂಕದ್ದು, ಅಷ್ಟು ಚೆನ್ನಾಗಿರೋ ಕುರಿ ಯಾರೂ ಕೊಟ್ಟಿಲ್ಲ. ಕುರಿ ಕೊಡಲಿಲ್ಲ ನಾನು. 3 ಜನ ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಕೊಟ್ಬಿಟ್ಟೆ.
Very good.
ಒಂದೇ ಒಂದು ಹೆಣ್ಮಗು, ಅದು ನಾನು ಸಂದರ್ಭಿಕವಾಗಿ ಹೇಳ್ತಾ ಇದ್ದೀನಿ, ಮುಸಲ್ಮಾನರ ಹೆಣ್ಮಗು ಅಲ್ಲ ಅದು, 40,000 ರೂಪಾಯಿ ಕೊಟ್ಟೆ ಆಕೆಗೆ. ಇನ್ನಿಬ್ಬರಿಗೆ 5-5 ಸಾವಿರ ರೂಪಾಯಿ ಕೊಟ್ಟೆ, 50,000. ಹೀಗೆ ನಮ್ಮ nagamangalaದಲ್ಲಿ ಯಾವುದೇ ಜಾತಿ ಭೇದ ಮಾಡದೆ 10-12 ಹುಡುಗರಿಗೆ ನಾನು ಓದಿಸಿದ್ದೀನಿ. ಇಂಜಿನಿಯರಿಂಗ್ ಡಾಕ್ಟ್ರುಗಳಿಗೆಲ್ಲ ಯಾವುದೋ SLC ಆದಮೇಲೆ ಒಂದು ಟ್ರೈನಿಂಗ್ ಆಗಿಬಿಟ್ರೆ ಹೇಗೋ ಒಂದು ದುಡ್ಕೊಂಡು ಬಿಡ್ತಾನೆ.
ಹೌದಪ್ಪ.
ಆ ರೀತಿ ಜಾತಿ ಭೇದ ಅಂತೂ ಮಾಡಿಲ್ಲ, ಎಲ್ರಿಗೂ ಕೊಟ್ಟಿದ್ದೀನಿ, ಈಗಲೂ ಕೊಡ್ತಾನೆ ಇರ್ತೀನಿ. ಇದಕ್ಕೆ ಮಾತ್ರ ನಾನು ವಿದ್ಯಾಭ್ಯಾಸಕ್ಕೆ, ಇನ್ಯಾವುದೇ ಯಾರೂ ಬೇಸರ ಪಟ್ಕೊಳ್ಳೋದು ಬೇಡ, ಧಾರ್ಮಿಕ ಇದಕ್ಕೆಲ್ಲ ನಾನು ಕೊಡೋಕ್ಕೆ ಹೋಗಲ್ಲ.
ಇವತ್ತಿನ ಧಾರ್ಮಿಕ ಹಿನ್ನೆಲೆಯ, ಧರ್ಮದ ಹಿನ್ನೆಲೆಯ, ಮತಗಳ ಹಿನ್ನೆಲೆಯ ಈ ಕಲುಷಿತ ವಾತಾವರಣ, ಭಯೋತ್ಪಾದಕತೆ ಅಥವಾ ಒಂದು ರೀತಿಯ ಒಬ್ಬರನ್ನೊಬ್ಬರು ನೋಡ್ಕೊಳ್ಳಿಕ್ಕಾಗದೇ ಇದ್ದಂಥ ಈ ವಿಕ್ಷಿಪ್ತತೆ, ಇದಕ್ಕೆಲ್ಲ ಏನು ಕಾರಣ ಇರ್ಬೋದು?
ಒಂದೇ ಒಂದು ಕಾರಣ, ರಾಜಕೀಯ ಕಾರಣ. ಹುಟ್ಟಾಕ್ತಾರೆ. ನಾನು ನಮ್ಮನೇಲಿ TV ಇಟ್ಕೊಂಡಿಲ್ಲ. ನಾನು ಆಕಸ್ಮಿಕವಾಗಿ ಎಲ್ಲಾದರೂ ಇದರಲ್ಲಿ ಓದ್ತಾ ಇರ್ತೀನಿ, ನ್ಯೂಸ್ ಪೇಪರ್ ಅಂತೂ ತೊಗೊಳ್ತೀನಿ. ಪ್ರಜಾವಾಣಿನ ನಾನು ನನ್ನ ಸುಮಾರು ನಮ್ಮ ಮನೆಗೆ ನಾನು 1ನೇ ಕ್ಲಾಸಲ್ಲಿದ್ದಾಗಲೇ ಬರ್ತಾಯಿತ್ತದು, ಆವಾಗಲಿಂದ ನಾನು ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಿ.
ದೊಡ್ಡ 1ನೇ ಕ್ಲಾಸ್ ಇದ್ದಾಗಲೇ ಆ ದಪ್ಪ ಅಕ್ಷರಗಳು ಅದೆಲ್ಲ ಓದ್ತಾ ಇದ್ದೀನಿ. ನಮ್ಮ ತಂದೆ ಅಜ್ಜಿಗೆ ಹೇಳಿದ್ರು, ನನ್ನ ಮಗ ನ್ಯೂಸ್ ಪೇಪರ್ ಓದ್ತಾನೆ ನೋಡಿ, ಕನ್ನಡ ಓದ್ತಾ ಇದ್ದಾನೆ ಅಂತ ನನಗೆ ಈಗಲೂ ಜ್ಞಾಪಕ ಇದೆ. ಹಾಗಾಗಿ ಬರೀ ಹೆಡ್ಡಿಂಗ್ ಅದನ್ನು ಓದೋದಷ್ಟೇ. ಈ ರಾಜಕೀಯ ಅವರು ಇವರು ಕೆಸರಾಟ ಯಾವುದನ್ನು ನಾನು ಓದೋದಿಲ್ಲ. ಸೆಂಟ್ರ್ ಪೇಜ್ ಇರುತ್ತಲ್ಲ ಅದನ್ನು, ಈಗ ಸೆಂಟ್ರ್ ಪೇಜ್ ಇಲ್ವಲ್ಲ, ಎಲ್ಲ ಬೇರೆ ಬೇರೆ ಕಡೆ ಬರ್ತದೆ, ಸಂಪಾದಕೀಯ ಆ ಪುಟ ಇದೆಯಲ್ಲ ಅದನ್ನು ಓದ್ತಾ ಇದ್ದೀನಿ. ಇದರಲ್ಲಿ ನನಗನ್ಸಿರೋದು, ಯಾರು ಧರ್ಮ ರಕ್ಷಕರಿದ್ದಾರೆ, ಅದು ಹಿಂದೂಗಳಾಗಿರ್ಬೋದು ಮುಸಲ್ಮಾನರಾಗಿರ್ಬೋದು, ಅವ್ರದೇ ದೊಡ್ಡ ಅಪಾಯ.
ಸ್ವಾಭಾವಿಕವಾಗಿ ಹಾಗೆ ಬಿಟ್ಬಿಟ್ರೆ ಎಷ್ಟು ಸಾವಿರ ವರ್ಷದ ಇತಿಹಾಸ ಏನಾದರೂ ಮಾಡೋಕ್ಕೆ ಸಾಧ್ಯ ಆಯಿತಾ ಹಿಂದೂ ಧರ್ಮನ?
ಆಗೋದು ಏನೂ ಆಗಲಿಲ್ಲ.
ಏನಾದರೂ ಮಾಡಿದ್ರ? ಮುಸಲ್ಮಾನ ದೊರೆಗಳಲ್ಲೂ ಎಷ್ಟೊಂದು ಪ್ರೀತಿಪಾತ್ರರಾಗಿ ಸರ್ವಧರ್ಮ ಸಮನ್ವಯತೆಯಿಂದ ಆಳಿದಂಥ ರಾಜರು ಸಹ ಇದ್ದಾರೆ. ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಸರ್. ಇವ್ರು ಹೇಳ್ತಾರಲ್ಲ, ಹೀಗೆ ಬಿಟ್ಬಿಟ್ರೆ ಮುಸಲ್ಮಾನರು ನಮ್ಮ ದೇಶನ ಹಾಳು ಮಾಡಿಬಿಡ್ತಾರೆ, ಹಾಗೆ ಪುಕ್ಕಲ್ತನ ಅದು. ಏನು ಮಾಡಿದ್ರೂ ಸಾಧ್ಯ ಇಲ್ಲ ಸರ್. ಆ ಥರ ಫ್ಲೆಕ್ಸಿಬಲ್ ಧರ್ಮ, ನಾನು ಬಹಳಷ್ಟು ಪ್ರೀತಿಸುವ ಧರ್ಮ ಹಿಂದೂ ಧರ್ಮ ಸರ್. ಎಂಥ ಶ್ರೇಷ್ಠತೆ ಇದೆ.
ಹೌದಪ್ಪ.
ಅದನ್ನು ಅದರಲ್ಲಿರೋ ಯಾವುದನ್ನು ಎತ್ಕೊಂಡು ಏನೇನೋ ಹೇಳ್ತಾರೆ. ಅದು ಹೇಳೋದು ಯಾರು ಅಂದರೆ ಹಿಂದೂಗಳೇ, ಹಿಂದೂಗಳೇ ಹೇಳ್ತಾರೆ. ಎಂಥ ಒಂದು ಇದಿದೆ. ನನಗೆ ಈಗಲೂ ಅವರಲ್ಲಿರುವ ವಿನಯ, ಹಿಂದೂಗಳಲ್ಲಿರೋ ಬಹಳ ದೊಡ್ಡ ಶಕ್ತಿ ಅಂದರೆ ವಿನಯ.
ಹೌದು.
ಒಬ್ಬ ಯಾರಾದರೂ ಬಸ್ಸಲ್ಲಿ ಸೀಟ್ ಕೊಟ್ಬಿಡಲಿ, ಯಾರೋ ದೇವರಂಥ ಮನುಷ್ಯ ಸೀಟ್ ಕೊಟ್ಟಪ್ಪ, ಎಲ್ಲರೂ ದೇವ್ರು ಅಂದ್ಬಿಡ್ತಾರೆ.
ವಿದ್ಯೆ ವಿನಯ.
ಅಷ್ಟು ಒಂದು ಇದಕ್ಕೆ ಅವರ ವಿಶಾಲ ಹೃದಯಗಳು ಸರ್. ಹಾಗೇ ಇದ್ದಾರೆ ಈಗಲೂ. ಅವ್ರನ್ನ ಬರೀ ಅವ್ರನ್ನೇ ಅಲ್ಲ, ಈ ಹಿಂದೂಗಳು, ಮುಸಲ್ಮಾನರು, ಇವರು ನಮ್ಮಲ್ಲಿ ಯಾವುದೋ ಒಂದು ಕನಿಷ್ಠವಾದ ಯಾವುದೋ ಒಂದು ಕೆಲಸ ಮಾಡ್ತಾ ಇರಲಿ, ಏನು ಸಾಹೇಬ್ರೆ ಅಂತಾರೆ, DCಗೂ ಸಾಹೇಬ್ರೆ ಅಂತಾರೆ, ಅಮ್ಮ ತಹಶೀಲ್ದಾರ್ಗೂ ಸಾಹೇಬ್ರೆ ಅಂತಾರೆ.
ಹೌದು.
ನಮ್ಮಲ್ಲಿ ಯಾವುದೋ ಕೆಲಸ ಹೇಳ್ಬಾರ್ದು ಅವ್ರಿಗೆ, ಇದು ಮಾಡೋಂಗೆ ಅವ್ರಿಗೂ ಸಾಹೇಬ್ರೆ ಅಂತಾರೆ, ಯಾರೋ ದೇವರಂಥ ಮನುಷ್ಯ ಅಂತಾರೆ. ಹೀಗೆ ಹಿಂದೂಗಳ ವಿಶಾಲ ಭಾವನೆ ಇದೆಯಲ್ಲ, ನಾವೂ ಅಷ್ಟೇ, ಏನು ಗೌಡ್ರೆ ಹಾಗೆ ಹೀಗೆ ಅಂತ ಅವರ ಇದು ಹುಣಸೆ ಮರವಾಗಿರಲಿ, ಮಾವಿನ ಮರ ಆಗಿರಲಿ, ಅಥವಾ ಇನ್ಯಾವುದೇ ಕೆಲಸ ಆಗಿರಲಿ, ಜೀವನ ಎಲ್ಲ ನಡೆಸ್ಕೊಂಡು ಅವ್ರ ಮನೆಯಲ್ಲ ಊಟ ಮಾಡಿಕೊಂಡು ಎಷ್ಟು ಆರಾಮಾಗಿದ್ದು, ಎಂಥೆಂಥ ಸ್ನೇಹಿತರು ಎಲ್ಲ ಇದ್ದು. ಈಗ ಬಂದಿದ್ದೇನಪ್ಪ ಅಂದರೆ ರಾಜಕೀಯ ಸರ್. ರಾಜಕೀಯದಿಂದಾಗಿ ಹಾಳಾಗ್ಬಿಡ್ತು. ಅದಕ್ಕೆ ಅವರೊಂದು ಮಾಡಿದ್ರು ಅಂತ ಇವರೊಂದು ಮಾಡ್ತಾರೆ, ಇವ್ರು ಮಾಡಿದ್ರು ಅಂತ ಅವ್ರು ಮಾಡ್ತಾರೆ. ಮತ್ತು ಈ ಚಾನಲ್ಗಳು ಬಂದ್ಬಿಡ್ತು, ಅದನ್ನೇ ವೈಭವೀಕರಿಸಿ ಯಾವುದೋ ಒಂದು ಹಾಕ್ಬಿಡ್ತು. ಮೊನ್ನೆ ಒಂದು ಲೈಬ್ರರಿ ಅವನು ನನಗೆ ಇದಿತ್ತು, ಮುಸ್ಲಿಂ ಆತ, ಅನಕ್ಷರಸ್ಥ, ಲಿಟ್ರರಿ ಫೆಸ್ಟಿವಲ್ ನಡೀತು ಮೈಸೂರಲ್ಲಿ. ಅವರಿಗೆ ನಮಗೆ ಅಬ್ದುಲ್ ರಶೀದ್ ಅವರು ಕರೆದಿದ್ರು. ಆತ ಅನಕ್ಷರಸ್ಥ, ಯಾರ ಮನೇಲೂ ಜೀತಕ್ಕಿದ್ದ ಮುಸಲ್ಮಾನ, ಒಂದು 10-12 ಸಾವಿರ ಪುಸ್ತಕಗಳ ಒಂದು ಲೈಬ್ರರಿ ಮಾಡಿದ್ದ, ರೀಡಿಂಗ್ ರೂಮ್ ಮಾಡಿದ್ದ.
ಅರೆ ರೇ.
ಅದನ್ನು ಯಾರೋ ಹುಚ್ಚ ಬೆಂಕಿ ಹಾಕ್ಬಿಟ್ಟ ಅದಕ್ಕೆ.
ಅಯ್ಯೋ.
ಅದನ್ನು ಎಲ್ಲ ರಾಷ್ಟ್ರಾದ್ಯಂತ ಕೊಟ್ಟು ಪುನಃ ಅವನಿಗೊಂದು ಬಿಲ್ಡಿಂಗ್ ಮಾಡಿ ಪುನಃ ಸ್ಥಾಪನೆ ಮಾಡಿದ್ದಾರೆ ಮೈಸೂರಲ್ಲಿ ಲೈಬ್ರರಿನ. ಅಲ್ಲಿ ಯಾರೋ ಒಬ್ಬರು ಚಾನಲ್ ಅವ್ರು ಬಂದರು, ಯಾವ್ಯಾವ ಪುಸ್ತಕ ಇತ್ತು ಅಂದರು. ಅದರಲ್ಲಿ ಭಗವದ್ಗೀತೆ ಇತ್ತಾ? ಹ್ಞೂ. ರಾಮಾಯಣ ಇತ್ತಾ? ಹ್ಞೂ. ಮೈಸೂರು ಇದು ಮಹಾಭಾರತ ಇತ್ತಾ ಅಂದರು. ಹೌದು ಇತ್ತು ಅಂದರು. ಅದನ್ನು ದೊಡ್ಡದಾಗಿ ಹಾಕ್ಬಿಟ್ರು.
ಒಬ್ಬ ಮುಸಲ್ಮಾನ ತನ್ನ ಲೈಬ್ರರಿಯಲ್ಲಿ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಎಲ್ಲ ಇಟ್ಟಿದ್ದ, ಹಾಗಾಗಿ ಅದಕ್ಕೆ ಬೆಂಕಿ ಹಚ್ಬಿಟ್ರು ಅಂತ. ಅದರಲ್ಲಿ ಖುರಾನ್ ಸಹ ಇದ್ದೋ, ಅವು ಸುಟ್ಟೋಯ್ತು.
ಓ,
ಹೀಗೆ ಅಪಾರ್ಥಗಳು ಸರ್ ಎಲ್ಲ ಕಡೆನೂ ಇದೆ, ಬರೀ ಹಿಂದೂಗಳಲ್ಲೇ ಅಂತ ಅಲ್ಲ, ಮುಸಲ್ಮಾನರಲ್ಲೂ ಇದೆ. ಮುಸಲ್ಮಾನರು ಭಾಳ ದೊಡ್ಡ ಏನು ಅಪಾಯ ಅಂದರೆ ವಿದ್ಯೆ ಇಲ್ಲ ಹುಡುಗರಲ್ಲಿ, ಅನಕ್ಷರಸ್ಥರು.
ಯಾರೋ ಏನೋ ಹೇಳ್ತಾರೆ, ಇವ್ರು ಕೇಳ್ತಾರೆ.
ಅನಕ್ಷರಸ್ಥರು. ಹೀಗೆ ಯಾವಾದರೂ ಈ ಥರದ ಘಟನೆಗಳಾದಾಗ ಮೌಲ್ವಿಗಳು ಪಟ್ಟು ಹಿಡಿದ್ಬಿಡ್ತಾರೆ, ನೀವು ಧರ್ಮ ಬಿಟ್ಟಿದ್ದೀರಾ, ಹಾಗಾಗಿ ನಿಮ್ಗೆ ಹೀಗಾಯಿತು, ನೀವು ಟೋಪಿ ಹಾಕೋದು ಬಿಟ್ರಿ, ನೀವು ಗಡ್ಡ ಬಿಡೋದು ಬಿಟ್ರಿ, ನೀವು ಹಿಜಾಬ್ ಹಾಕೋದು ಬಿಟ್ರಿ ಅಂದ್ಬಿಡ್ತಾರೆ. ಹಿಜಾಬ್ ಸಂದರ್ಭದಲ್ಲೂ ನಾನು ಭಾಳ ಚೆನ್ನಾಗಿ ಫೇಸ್ಬುಕ್ಕಲ್ಲಿ ಹಾಕಿದ್ದೆ ಹೆಣ್ಮಕ್ಳಿಗೆ, ಹಿಜಾಬಿಂದಾಗಿ ನೀವು ವಿದ್ಯೆ ಬಿಡಬೇಡಿ, ಹಿಜಾಬ್ ಅಂದರೆ ಏನು ಅನ್ನೋದನ್ನೆಲ್ಲ ನಾನು ಸ್ಪಷ್ಟಪಡಿಸಿ, ಹಿಜಾಬ್ಗೋಸ್ಕರ ನೀವು ದಯವಿಟ್ಟು ನಿಮ್ಮ ವಿದ್ಯೆಯನ್ನು ಮಟಕ್ ಮಾಡಬೇಡಿ ಅಂತ ನಾನು ಮನವಿ ಮಾಡಿಕೊಂಡಿದ್ದೆ.
ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನನ್ನ ದೇಶ, ಯಾವ ದೇಶ ನಾನು ಬಾಲ್ಯದಲ್ಲಿ ನೋಡಿದೆ, ಸುಖ ಸಂತೋಷವಾಗಿ ಇದ್ದಂಥ, ಪ್ರೀತಿ ವಿಶ್ವಾಸಗಳು ಇದ್ದಂಥ, ಇದು ದೇವಸ್ಥಾನ, ಇದು ಮಸೀದಿ ಅನ್ನುವ ಯಾವುದೇ ಭಿನ್ನತೆಯನ್ನು ಕಾಣದೇ ಇದ್ದಂಥ ಸರ್ವ ಜನಾಂಗದ ಶಾಂತಿಯ ತೋಟವಾಗಿರಬೇಕು ಸರ್. ಇಲ್ಲದೇ ಇದ್ದರೆ ಮುಂದೆ ನಮ್ಮ ಮಕ್ಕಳು ಅವರೆಲ್ಲ ಯಾವುದೇ ಧರ್ಮದವರಾಗಲಿ ಶಾಂತಿಯಿಂದ ಇರೋಕ್ಕೆ ಸಾಧ್ಯ ಇಲ್ಲ ಸರ್. ಪ್ರೀತಿನೇ ಮುಖ್ಯ, ಪ್ರೀತಿನೇ ಮುಖ್ಯ, ಪ್ರೀತಿ ಇರಬೇಕು, ಪ್ರೀತಿ ವಿಶ್ವಾಸ ಅದೇ ಒಂದು ಧರ್ಮ ಸರ್.
ಅದೇ ಒಂದು ಧರ್ಮ.
ಪ್ರೀತಿನೇ ಒಂದು ಧರ್ಮ, ಶಾಂತಿಯೇ ಒಂದು ಧರ್ಮ ಅಲ್ವಾ. ಈಶಾವಾಸ್ಯವಿದಂ ಸರ್ವಂ ಅಂತಾರಲ್ವಾ, ಹಾಗೆ ಇದು ನಾವು ಅಲ್ಲ ಅನ್ಕೋಬೋದು, ನೀವು ಶಿವ ಅನ್ಕೋಬೋದು, ಯಾವ್ದಾದ್ರು ಅನ್ಕೋಬೋದು, ನೆಮ್ಮದಿ ಇರ್ಬೇಕು ಸರ್. ಹೇಳಿದ್ರೆ ಅನೇಕ ದೇಶಗಳು ಹೇಗೆ ಮುಂದುವರಿತಾ ಇದೆ ಸರ್. ಈಗ ನಮ್ಮ ದೇಶನೂ ಮುಂದುವರಿತಾ ಇದೆ, ಇಲ್ಲ ಅಂತಲ್ಲ. ಇದು ಧಾರ್ಮಿಕ ಕಚ್ಚಾಟಗಳು ಇರಬಾರ್ದು ಸರ್. ಉದಾಹರಣೆಗೆ ಅಮೇರಿಕಾ ದೇಶ, ಅದು ದೇಶ ಅಂತ ಇರಲಿಲ್ಲ. ಇಂಗ್ಲೆಂಡಿನ ಜನ ಹೋಗಿ ಅಲ್ಲಿ ನೆಲೆಸಿ ಅದೊಂದು ದೇಶ ಆಯಿತು. ಇಂಗ್ಲೆಂಡಿನ ಜನ ಅಲ್ಲಿಗೆ ಯಾಕೆ ಹೋದರು ಅಂತ ನೋಡಿದಾಗ ಒಂದು ವ್ಯಾಪಾರದ ದೃಷ್ಟಿಯಿಂದ ಹೋದರು, ಇನ್ನೊಂದು ಇಂಗ್ಲೆಂಡಲ್ಲಿದ್ದಂತಹ ಧಾರ್ಮಿಕ ಕಟ್ಟಳೆಗಳು ಅವ್ರಿಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಅವರು ಅಮೇರಿಕಾಗೆ ಹೋದರು. ಒಂದು ವ್ಯಾಪಾರ ಇರ್ಬೋದು, ಇನ್ನೊಂದು ಈ ಧಾರ್ಮಿಕ ಕಟ್ಟಳೆಗಳಿಂದ, ಈ ಚರ್ಚ್ಗಳ ಒತ್ತಡದಿಂದಾಗಿ ಅದನ್ನು ಪಾರು ಮಾಡೋದಕ್ಕೆ ಅಂತ ಹೋದರು ಸರ್. ಇದು ಬಹಳ ದೊಡ್ಡ ಇತಿಹಾಸ ಇರುವಂಥ ಊರು, ಸಾಮರಸ್ಯ ದೇಶ, ಸಾಮರಸ್ಯಕ್ಕೆ ಹೆಸರಾದಂಥ ದೇಶ. ಎಂಥ ಮಹಾನ್ ಭಾವರು, ಮಹಾಪುರುಷರೆಲ್ಲ ಇಲ್ಲಿ ಜನ್ಮ ಪಡೆದಿದ್ದಾರೆ.
ಅವರ ಅಭಿಲಾಷೆ ಏನಿತ್ತು, ಅವರ ಆಶಯ ಏನಿತ್ತು, ಅದೇ ರೀತಿ ಬದುಕಬೇಕು ಸರ್. ರಾಜಕೀಯ ಇವತ್ತು ಬರುತ್ತೆ, ನಾಳೆ ದಿವಸ ಹೊರಟೋಗ್ಬಿಡುತ್ತೆ. ಆದರೆ ನಮಗೆ ಪೆಟ್ಟಾಗೋದು ನಮಗೇನೆ,
ಸಾಯೋದು ನಾವೇ,
ಸಾಯೋದು ನಾವೇ, ಹೌದೌದು, ನಮ್ಮ ಮನೆಯಲ್ಲೇ ಸಾವುಗಳಾಗ್ತವೆ.
ಅನಾಥರಾಗೋದು ನಾವೇ, ಸಾಮಾನ್ಯರು ಸಾಮಾನ್ಯರು.
ಹಾಗಾಗಿ ನಾವೆಲ್ಲರೂ ಸಾಮರಸ್ಯದಿಂದ ಇದ್ಬಿಟ್ರೆ ಈ ದೇಶ ಇನ್ನೂ ಚೆನ್ನಾಗಿ ಕಟ್ಬೋದು ಸರ್. ವಿಶ್ವಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದೆ. ಇದನ್ನು ವಿರೋಧಿಸಕ್ಕೆ ಬಂದ್ಬಿಡ್ತಾರಲ್ಲ, ಹಿಂದೂಗಳನ್ನೇ ವಿರೋಧಿಸ್ಬಿಡ್ತಾರೆ. ಅದೆಲ್ಲ ಆಗಬಾರ್ದು ಸರ್. ಯಾವುದೇ ಮತದವರಾಗಿರಲಿ, ಏನಿದೆ ಅದನ್ನು ನಾವು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಾಟಕ ಆಡುವಾಗ ಒಂದು ಪದ ಬಳಸ್ತಾರೆ, ಈ ನಾಟಕದ ಅಭಿನಯ ಮಾಡ್ತಾ ಇದ್ದೀವಿ, ಇದನ್ನು ಹಂಸಕ್ಷೀರ ನ್ಯಾಯದ ಹಾಗೆ ನೀವು ಇದನ್ನು ಸ್ವೀಕರಿಸಬೇಕು ಅಂತಾರೆ. ನಾವು ಹಾಗೆ ಸ್ವೀಕರಿಸ್ಬೇಕು. ಕೆಟ್ಟದ್ದು ಇದ್ದೇ ಇರ್ತದೆ, ಎಲ್ಲಿಲ್ಲ ಕೆಟ್ಟದ್ದು ಇದ್ದೇ ಇರ್ತದೆ. ಈ ರಾಜ ಹರಿಶ್ಚಂದ್ರ ನಮ್ಮ ಮಹಾಭಾರತದ ನಾಟಕ ಅಂದರೆ ಮಾರನೇ ದಿನವೇ ದುರ್ಯೋಧನನ ಥರ ಅವರು ಮೀಸೆ ಬಿಡೋಕ್ಕೆ ಶುರು ಮಾಡಿಬಿಡ್ತಾರೆ ಅಲ್ವಾ? ಹಾಗೆ ಧರ್ಮರಾಯನ ಥರ ಇರೋಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ಸರ್, ಕೆಟ್ಟದನ್ನೇ ಕಲಿಯೋಕ್ಕೆ ಹೋಗ್ತಾರೆ. ಅದಕ್ಕಿಂತ ಹೆಚ್ಚು ಇದೆ ಅಂದರೆ ಈ ಮಾಧ್ಯಮ ಇದೆಯಲ್ಲ ಸರ್, ಇದು ನಮ್ಮನ್ನು ಕೆಡಿಸ್ತಾ ಇದೆ ಸರ್ ನಿಜವಾಗ್ಲೂ.
ಹೌದು ಸಾಹೇಬ್ರೆ, ನಾನು ನಿಮ್ಮೊಟ್ಟಿಗೆ ಇಷ್ಟು ಸುದೀರ್ಘವಾದಂಥ ಒಂದು ಪ್ರಯಾಣವನ್ನು ಮಾಡಿದೆ, ನಿಮ್ಮಿಂದ ಬಹಳಷ್ಟನ್ನು ಕಲ್ತಿದ್ದೇನೆ.
ಹೌದು, ಹಾಂ, ಇಲ್ಲ ಕಲಿಯೋದೇನಿಲ್ಲ ಸರ್.
ಆಮೇಲೆ ನಿಮ್ಮಿಂದ ಇಡೀ ಒಂದು ಈ ಊರಿನಲ್ಲಾದ ಬದಲಾವಣೆಗಳನ್ನು ಗಮನಿಸಿದ್ದೇನೆ.
ಹ್ಞೂ
ಪ್ರತಿಯೊಬ್ಬರೂ ನಿಮ್ಮನ್ನು ಗೌರವದಿಂದ ಕಾಣುವುದನ್ನು ನೋಡಿದ್ದೇನೆ.
ಹಾಂ ಸರ್,
ಅದಕ್ಕೆ ನಿಮ್ಮ ಕೆಲಸವೇ, ನಿಮ್ಮ ಮನಸ್ಸು, ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಗುಮುಖ, ಆಮೇಲೆ ಪ್ರೀತಿಯಿಂದ ಪ್ರೀತಿಗಾಗಿ ಬದುಕುವಂಥ ನಿಮ್ಮ ಮನೋಧರ್ಮ, ಇವೆಲ್ಲವೂ ಕಾರಣ.
ಹೌದು ಹೌದು ಸರ್,
ಪ್ರಾಯಶಃ ಈ ನಿಮ್ಮ ಕೆಲಸ, ನಿಮ್ಮ ಬದುಕು, ನಿಮ್ಮ ಭಾವ ಇವೆಲ್ಲವನ್ನು ನೋಡ್ತಾ ಇದ್ದಂಥ ನಮ್ಮ ಲಕ್ಷ ಲಕ್ಷಾಂತರ ಜನಗಳು ಬಹುಶಃ ನಿಮ್ಮಿಂದ ಒಂದು ಪಾಠವನ್ನು ಕಲಿತಾರೆ ಅಂತ ಅಂದ್ಕೊಂಡಿದ್ದೇನೆ.
ಹೌದು ಸರ್.
ನಿಮಗೆ ದೀರ್ಘಾಯುಷ್ಯ ದಕ್ಕಲಿ.
ಪಾಠ ಹಾಂ
ಈಶ್ವರನ ಸನ್ನಿಧಿಯಲ್ಲಿ ಮಾತಾಡ್ತಾ ಇದ್ದೇವೆ.
ಹೌದು,
ಸಂಪೂರ್ಣವಾಗಿ ನಿಮಗೆ ಎಲ್ಲರ ಆಶೀರ್ವಾದವೂ ಇದೆ.
ಇಲ್ಲಿ
ಅದು ನಿಮ್ಮ ಮುಖದಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ, ನಿಮ್ಮ ಒಂದು ಉತ್ಸಾಹದಲ್ಲಿ ಗೊತ್ತಾಗುತ್ತೆ.
ಹಾಂ ಹೌದು.
ಹಾಗಾಗಿ ನಿಮ್ಮೊಟ್ಟಿಗೆ ನಾನು ಇಷ್ಟೊತ್ತು ಕಳೆದದ್ದಕ್ಕೆ ನನ್ನ ಬದುಕು ಒಂದು ಸಾರ್ಥಕತೆ ಆಯಿತು.
ಧನ್ಯವಾದಗಳು.
Thank you.
ವೀಕ್ಷಕರಲ್ಲಿ ನಂದು ಒಂದು ಮನವಿ, ದಯಮಾಡಿ ನಮ್ಮ ಪ್ರಾಚೀನ ಸ್ಮಾರಕಗಳನ್ನು ಉಳಿಸ್ಬೇಕು, ಅದನ್ನು ಅಂದಗೆಡಿಸ್ಬೇಡಿ, ಅದರ ಮೇಲೆಲ್ಲ ಬರೆಯೋಕ್ಕೆ ಹೋಗಬೇಡಿ ನೀವು. ಬೇಲೂರಲ್ಲಿ ದೊಡ್ಡ ಬಸವ ಇದೆಯಲ್ಲ, ಅದರ ತುಟಿ ಮೇಲೆ ಹೆಸರು ಬರೆದಿದ್ದಾರೆ.
ಹೌದು, ನಮ್ಮ
ದಯಮಾಡಿ ದಯಮಾಡಿ ಇಂಥ ಕೆಲಸಗಳನ್ನು ಮಾಡಬೇಡಿ. ಪ್ರಾಚೀನ ಸ್ಮಾರಕಗಳನ್ನು ಉಳಿಸಿ, ಅದು ಯಾವುದೇ ಧರ್ಮದ ಆಗಿರಲಿ, ಅದನ್ನು ಉಳಿಸ್ಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇನೆ. ಮತ್ತು ನಿಮ್ಮೂರಿಗೆ ಕರೆದರೂ ನಾನು ಈ ಸ್ಮಾರಕಗಳ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸುವಂಥ ಉಪನ್ಯಾಸಗಳನ್ನು ನೀಡ್ತೇನೆ. ನನಗೆ ಯಾವುದೇ ಖರ್ಚು ಕೊಡೋ ಅಗತ್ಯ ಇಲ್ಲ.
<laughs> ಮತ್ತು ವೀಕ್ಷಕರೇ, ಇಲ್ಲಿ ಕಲೀಮುಲ್ಲಾ ಸಾಹೇಬರ ಒಂದು ವಿವರಗಳನ್ನು ಅಥವಾ ನೀವು ಸಂಪರ್ಕಿಸಬೇಕಾದಂಥ ಒಂದು ಸಾಧ್ಯತೆ ಇದ್ದರೆ ಕೆಲವು ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದೇವೆ, ನಾವು ಕೊಡ್ತೇವೆ.
ಹಾಂ, ಇಷ್ಟೇ.
ಅದನ್ನು ಇಟ್ಟುಕೊಂಡು ಅವರಿಗೆ ಯಾವುದೇ ತೊಂದರೆ ತಾಪತ್ರಯವನ್ನು ಕೊಡದೇನೆ ಅವರ ಈ ಇಳಿ ವಯಸ್ಸಿನ ಉತ್ಸಾಹವನ್ನು ನಿಮ್ಮೂರಿನ ಒಳ್ಳೆಯದಕ್ಕಾಗಿ, ನಿಮ್ಮ ಮನೋಧರ್ಮದ ಒಳ್ಳೆಯದಕ್ಕಾಗಿ ಬಳಸ್ಕೊಳ್ಳೋದಿದ್ದರೆ ನೀವು ಬಳಸ್ಕೋಬೋದು. ಯಾಕೆಂದರೆ ಅವರು ವಿನಯವಂತರು, ಅವರಿಗೆ ಇಡೀ ಜೀವನವನ್ನೇ ಅದಕ್ಕೆ ಮುಡಿಪಾಗಿಟ್ಟಿದ್ದಾರೆ. ಹಾಗಾಗಿ ಅವರನ್ನು ನಾವು ಯಾವುದೇ ತೊಂದರೆ ತಾಪತ್ರಯ ಕೊಡದೇನೆ ಅನುಕೂಲಕರವಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಅವ್ರಿಗೂ ಖುಷಿ, ನಿಮಗೂ ಖುಷಿ. ಸಾಹೇಬ್ರೆ ನಮಸ್ತೆ.
ನಮಸ್ತೆ ಸರ್.
Thank you.
ನಮಸ್ತೆ.